ಏ ನಿನ್ನ ಬಾಯ ಮಣ್ಣು, ಎದಕ್ ಹಿಂಗ್ ಕೂತಿದಿ ಸುಮ್ಮೆ?
ಏನಾತ?
ಹೋಗ್ ಕೆಲ್ಸ ಬಗ್ಸಿ ನೋಡ್ ಹೋಗ.
ಕೆಲಸ ಬಗ್ಸಿ ಅದ್ನ್ಯಾಕ್ ನೋಡ್ಬೇಕು?
ಯಾಕ್ ನೋಡ್ಬೇಕಾ?
ಹಾ,
3 ತಿಂಗಳಾಯ್ತು ಮನಿ ಬಾಡಿಗೆ ಕಟ್ಟಿಲ್ಲ, ತಿಳಿತದಿಲ್ಲ ನಿನಗ? ಜರ್ಕರ್ತ್ ಮನಿ ಮಾಲಕ್ತೇನ್ರ ಮನಿಗ್ ಬಂದ್ಲತ್ತಿ ಹರ್ದ್ 12 ಮಾಡ್ತಾ.
ಎಷ್ಟ್ ತಿಂಗಳಾತ್ ನಿಂತು?
ಗೊತ್ತಿಲ್ಲ ನಿನಗ? 3 ತಿಂಗಳಾಯ್ತು.
ಬರೇ 3 ತಿಂಗಳ, 5 ತಿಂಗಳದಾಗ ಕೊಡಾಕ್ ಬರ್ತೈತಿ, 7 ತಿಂಗಳಾಗಿಂದ ಕೊಡಾಕ್ ಬರ್ತೈತಿ. 7 ತಿಂಗಳು ದಾಟಿದ್ರೆ ಅವ್ರಿಗೂ ತ್ರಾಸ, ಯಾಕಂದ್ರ ಕೊಡ್ಬೇಕಾದ್ರೆ ನಮಗ್ ತ್ರಾಸ ಆಗಿರ್ತೈತಿ. 7-8 ತಿಂಗಳು ಅವ್ರು ತಡ್ಕೊಂಡಿರ್ತಾರ, ಅವ್ರಿಗೂ ತ್ರಾಸ ಆಗಿರ್ತೈತಿ. ಯಾಕೆ ಚಿಂತೆ ಮಾಡಕತ್ತಿ? ಇನ್ 8-9 ತಿಂಗಳಿಗೆ ಕುಲ್ಲಾಗಿರ್ತೈತಿ. ಯಾಕಂದ್ರ ಅಷ್ಟೊತ್ತಿಗೆ ನಮ್ಮ ಸಾಲ ಚಾಲು ಆಗಿರ್ತಾವ. ಮತ್ತೆ ಯಾವ್ದಾರ ಧರ್ಮಸ್ಥಳ ಬ್ಯಾಂಕ್ನಾಗ ಎಲ್ಲ ಗುಂಪಿನಾಗ ಸಾಲ ಎತ್ಕೊಂಬ ಈಗ ವಾರ 2,500 ಗಟ್ಟಿ ಮುಟ್ಸೋಣ. ಯಾಕೆ ತಲೆ ಕೆಡಿಸ್ಕೊಂಡು ಹೋಗೋ, ಅಡಿಗೆ ಮಾಡೋಗ್ ನೀ. ಐಕ್ ಮಾಲಕ್ತರ ಬರ್ಲಿ ಹೋಗೋ ಮರ, ಏನ್ ಪೋಸ್ ಕೊಟ್ಟು ನಿಂತಲ್ಲ, ಫೋಟೋ ತೆಗಿಯಕತ್ತೀರಿ ಅನ್ನ ಇಲ್ಲಿ. ನಾನು ನಡಿ. 3 ತಿಂಗಳ ನಿಂತು 3 ತಿಂಗಳ ಎಂತಂದಲ್ಲಿ 6-6 ತಿಂಗಳು ನಿಂದ್ರಿಸಿ ಬಂದಿನಿ, ಒಬ್ರು ಫೋನ್ ಹಚ್ಚಿ ಕೇಳಿಲ್ಲ ಅನ್ನ 3 ತಿಂಗಳ ಅಂತ. ಹೋಗ ಹೋಗ, ನಿಂತ್ರ ನಿಂದಿರ್ತೈತಿ, ಕೊಡಾಕ್ ಬರ್ತ ಹೋಗು ಹೋಗ, ಆ ಗುಂಪಿನ ಸಾಲ ಕಟ್ಟೋಗ ಮೊದ್ಲು ಬಂದಾಳ ಇಲ್ಲಿ.
ಹ್ಮ್ ಹ್ಮ್ ಮಾಲಾಕ್ತಿ ಬಂದಾಗ ಏನ್ ಹೇಳ್ ಕಳಿಸ್ತಿ ಹೇಳು.
ಹೇಳಿ ಕಳಸ್ ಹೋಗ, ಏ ನನಗೆ ಹುಟ್ರ ಅನ್ನ ಅವ್ರು ಸಾಲ ಕೊಟ್ಟವ್ರು ಬಂದಾಳ ಇಲ್ಲಿ ಅಂತ. ಹ್ಮ್ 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 ಅನ್ಕೊಂತೀವಿ ನಮ್ಮನ್ನ. ಇದೇ ಗಂಟೆ ಹಾಕೊಂಡ್ಲೇ ನಾನು ಇದನ್ನ.
ಇವ್ರವ್ರು ಇವ್ರಿಬ್ಬರದು ಮದ್ವೆಗೆ 6 ತಿಂಗಳಾಗೈತಿ, ಆಗ್ಲೇ 3 ತಿಂಗಳು 3 ತಿಂಗಳು ಅಂತ ಸುದ್ದಿ ಹಬ್ಸ್ಯಾರಲ್ಲ. ಏನು ಮೊದ್ಲ ಗದ್ಲೆ ಹಬ್ಸ್ಕೊಂಡ್ ಮದ್ವೆ ಆಗಿಗಾರೋ ಈ ಅಂತ ಇವ್ರ ಹಕೀಕತ್ತ ತಿಳಿವಲ್ತ. ನಮಸ್ಕಾರ ಅಣ್ಣಾರ.
ನಮಸ್ಕಾರಪ್ಪ, ನಿಂದೇನ್ ತಿಂಡಿ?
ಅದಣ್ಣ, ಅದೇನ 3 ತಿಂಗಳು 3 ತಿಂಗಳು ಅಂತ ಸುದ್ದಿ ಹಬ್ಸಿದ್ರಿ, ಅದಕ್ಕ ಕೇಳಿದ್ನಪ್ಪ. ನಂದೇನ್ ಎಲ್ ಬಿಡು, ಅದ 3 ತಿಂಗಳ ಸುದ್ದಿ ಕೇಳಿದ್ರ ಆತಂತ.
ಬರೇ ಮಂದಿ ಮನೆ ಸುದ್ದಿ ಬೇಕನ್ಲಿ, ಅದು 3 ತಿಂಗಳು 6 ತಿಂಗಳು ಬರೀ ಇದನ್ನ ಲೆಕ್ಕಾಚಾರ ಹಾಕ್ತಿರ್ತೇನೆ. ನಿಂದೇನ್ಲೆ ಕೆಲಸ? ಒಳಗೆ ಹೋಗಿ ಎದೆ ಹೋದ್ರಿಲೆ ಬೋಸುಡಿಕೆ. 3 ತಿಂಗಳಾತ್ ಮನೆ ಬಾಡಿಗೆ ಕಟ್ಟಿಲ್ಲ ಅಂತ ಆಕಿ ಜಗಳ ಆಡಕತ್ತಾಳ. ಇವು ಬಂದು ಏನಣ್ಣ 3 ತಿಂಗಳಾತು, ಇದೇನಣ್ಣ 3 ತಿಂಗಳಾತು ಹೆಂಗದ ನೋಡಿ ನಾವು ದರಿದ್ರ ಮಗ. ನಡಿ ಒಳಗೆ ಹೋಗ್ಲೇ ಓಕೆ, ನೀನ್ ನಾವು ಮತ್ತೆ ನೀನ್ ಎದಿಗೆ ಓದ್ ಬಿಡ್ಲಿ.
ಏ ನೀ ಎಟ್ ಸಿಟ್ಟು ಬರ್ತೀವೋ ಮಾರ, ಏನ್ ನಾನಾ ಬಂದ್ 3 ತಿಂಗಳು ಮಾಡಿದ್ರ ಮಾತಾಡ್ತಿಯಲ್ಲ, ಕೇಳಿ ತಪ್ಪಾತ್ ಬಿಡು. ಏ 3 ತಿಂಗಳು 3 ತಿಂಗಳ ಜಗಳ ಮಾಡಕತ್ತಾರ, ಮನಿ ಬಾಡಿಗೆ ಸಂಬಂಧನೇ ಜಗಳ, ಅದಕ್ಕೆ ಯಾಕೆ ವಿಚಾರ ಮಾಡ್ತಿ? ಗೇಟ್ ಕುಲ ಮಾಡಿ ನೋಡು, ನಾನ ಮುಟ್ಟಿಸ್ 3 ತಿಂಗಳ ಬಾಡಿಗೆನ. ಬಂದಾನೆ.
ಹಾ ಹೋಗ್ ಹೋಗ ಮಗನ, ಸಾಡ್ಲ್ ಬಿಟ್ರೆ ಮನಿ ಬಾಡಿಗೆ ಮುಟ್ಸವ ನೀನು ಮಗ, ತಾನ ಮುಟ್ಟಸನ ಬಾಡಿಗೆ ಅಂತ ಮಂದಿ ಭಾಳ ಮಂದಿ ನೋಡಿ ಹೋಗಣ. ಹೋಗ್ ಹೋಗ ಮಗನ, ಮನಿ ಬಾಡಿಗೆ ಮುಟ್ಟಸನಂತೀವಿ ಮನಿ ಬಾಡಿಗೆ. ಅವನು ಏಯ್ ಏನ್ ಮಾಡಕತ್ತೆ?
ಏ ನನಗ ಆಗಂಗಿಲ್ಲ, ಸುಮ್ಮನೆ ನನ್ ಜೀವ ತಿನ್ಬೇಡ. ನೀ ಹೋಗ, ಹೋಗಿ ಇಸ್ಕೊಂಬ ಹೋಗ.
ಅಯ್ಯಯ್ಯ, ನೀವು ಬಂದು ಸುಮ್ಮನೆ ನಿಂದಿರ ಅವ್ರ ಜೋಡಿಗೆ, ನಾ ಎಲ್ಲ ಕೇಳ್ತೀನಿ ಅವ್ರಿಗೆ.
ಎದಕ್ಕ ನಾಟಕ ಮಾಡ್ಲತ್ತಿ ಎನ್ನಿ? ಅಲ್ಲ, ಮನಿ ಕೊಡು ಟೈಮ್ದಾಗ ನನಗ್ ಒಂದ್ ಮಾತ್ರ ಹೇಳ್ತೆ, ನಿಂತವ್ರು ಬಂದಾರ ಬಾಡಿಗೆ ಕೊಡ್ತೀನಿ ಅಂತ ಹೇಳ್ತಿ. ಅವ್ರ ಯಾರೇ ಇಬ್ರು ಬಂದ್ರಲ್ಲೋ ನೋಡೋದು ಚಲೋ ಅದಾರ ಅಂತೇಳಿ ಬಾಡಿಗೆ ಕೊಡ್ತಿ, ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಬಾಡಿಗೆ 3-4 ತಿಂಗಳು ನಿಂತ ಬಳಕ ನನ್ನ ಜೀವ ತಿಲ್ಲಕ್ ಚಾಲೂ ಮಾಡ್ತಿ.
ಅಲ್ರಿ, ಮನಿ ಖಾಲಿನ ಇರ್ತೈತಿಲ್ಲ, ಯಾರ ಬಂದ್ ಕೇಳಿದ್ರೆ ಕೊಡಕ ಬೇಕಿಲ್ಲ.
ಚೌಕಾಶ್ ಮಾಡಿ ಕೊಡ್ಬೇಕ.
ಎಲ್ಲಾ ಮಾಡಿರ್ತೀನ್ರಿ, ಅವ್ರು ಬರ ಮಟ್ಟ ಒಂದ್ ಇರ್ತಾರ, ಬಂದ ಮ್ಯಾಲ ಒಂದ್ ತರ ಆಕಾರ. ಈಗ ಏನಾತು? ಬಂದು ಬಂದು ಕೇಳ್ಬರ್ರಿ ನೀವೊಂದ್ ಮಾತು.
ಏನಾಯ್ತು? ನಾ ಕೇಳಂಗಿಲ್ಲ, ಹೋಗಿ ಕೇಳಿ ಇಸ್ಕೊಂಬ ನೀನೇ, ಇಲ್ಲ ಅಂದ್ರೆ ಒದ್ ಹೊರಗಾಕವ್ರನ್ನ.
ಆತು, ನಾನ ಕೇಳ್ತೀನಿ, ನೀವು ಸುಮ್ಮನೆ ನಿಂದಿರ್ತೀರಿಲ್ಲ ಅಲ್ಲಿ, ನಡು ಸುಮ್ನ.
ತಿಂಗಳು ಬತ್ತಂದ್ರ ಇದ ಹೊಯ್ಕೊ ಬಡ್ಕೊ ನೀನ್ ಕೂಡ.
ಬಾಡಿಗೆ ಬರ್ಲಿಲ್ಲ ಅಂದ್ರ ಸಾಕ್, ಮನ್ಯಾಗ ಚಂದಿಗೆ ಊಟ ಮಾಡಿಸ್ಕೊಡಂಗಿಲ್ಲ, ಕಾಟದ ಮ್ಯಾಗ ಚಂದಿಗೆ ಮನಗಿಸ್ಕೊಡಂಗಿಲ್ಲ. ನಾನು ಯಾವ ಮಗ ಬಾಡಿಗೆ ಕೊಡ್ಲಾರ್ದವ ಬಾಯಾಗ ಬೂಟ್ ಇಡ್ತೀನಿ, ಕರಿ ಹೊರಗ ಅವನು.
ಇಲ್ಲೇ ಅದರ ಕರೀರಿ.
ಒದ್ರ
ಅಯ್ಯ ಓ ಅಣ್ಣಾರ ಹೊರಗ್ ಬರ್ರಿ. ಏನ್ ಮಾಡಕತ್ತಾರ ಏನ ಕರೀರಿ ನೀವ್ ಒಂದ್ ಮಾತು.
ಹೆಣ್ಮಕ್ಳ ರೀತಿಲೇ ಹೆಣ್ಮಗಳಿಗೆ ಒದ್ರ ಅವ ಅದಾನಿಲ್ಲ ನೋಡ್ ಮನ್ಯಾಗ.
ಏನ್ ಮಾಡನ್ ಅಕ್ಕರ? ಏ ಬರ್ರಿ ಹೊರಗ್ ಬರ್ರಿ. ಏನ ಮನಿ ಮಾಲಕ್ರಂದ್ರ ಕಿಮ್ಮತ್ತ ಇಲ್ಲ ಏನ? ಬಂದ್ ಬಗಲ್ದಾಗ ಹೋದ್ರ ಸುಮ್ನ ಕುಂದಿರ್ತಾರ ಒಳಗ.
ಏ ನೀ ಏನ್ ಗುಂಡ ಹೊಡ್ಕೊಂಡ್ ಹಿಂಗ್ ಕೂತಿದಿ? ಅಲ್ಲಿ ಮಾಲಕ್ ಹೋದ್ರ ಕೆಲ್ಸದಿಲ್ಲ ನಿನಗ?
ಕೆಲಸೈತಲ್ಲ ನನಗೂ.
ಮತ್ ಹೋಗಿ ಏನ್ ಹೇಳ್ತಿ ಹೇಳೋಗ.
ನೀನ ಸಂಭಾಳಿಸಿ ಬರ್ತಾಳ ಅಂತ ಸುಮ್ ಕುಂತಿನ ನಾ.
ನಾ ಯಾಕ್ ಹೇಳಿ ಮನಿ ಮುಂದ್ ಕೂತ್ ಅಟ್ಟೆಲ್ಲಾ ಹೇಳ್ತಿದಿ. ನಡಿ ನಡಿ.
ಹೋಗೋಗ ಒಂದ್ ರೊಟ್ಟಿ ಗಿಟ್ಟಿ ಹಾಕಿ ಬಾ ಹೋಗಿ, ಯಾಕೆ ತಲೆ ಕೆಡಿಸ್ಕೊಂಡು ಸುಮ್ ರೋಗ ನಾ ಇಲ್ಲ ಅಂತ ಹೇಳೋ ಕೈ ಮುಗಿತು ಹೋಗು.
ಆಕೆ ನಾ ಏನ ರೊಟ್ಟಿ ಹಾಕ್ರ ತಗೊಂಡ್ ಹೋಗ್ಲಾಕ.
ಈಗ ಏನ್ ಮಾಡೋದು?
ನಡಿ, ಅದೇನ್ ಹೇಳ್ತಿ ಹೇಳಿ ನಡಿ.
ಏ ದೊಡ್ಡ ಕಾಟ ತಪ್ಪಿಸಿದ್ರು. ಏ ಇವನು ಅವನು. ಏ ಯಾವ ಯಾವ ಎದಕ್ಕೆ ಕಿರಿಕಿರಿ ಮಾಡ್ಕತ್ತೀರಿ? ಯಾವ ನೀನು? ಏ
ಹೌದಪ್ಪ ಹೌದು ಬಾ.
ಬರ್ರಿ ಮಲಕ್.
ತಲಿ ಕೆಟ್ಟದ ನಮ್ದು.
ಹಾ ಹಾ
ಗಂಡ ಹೆಂಡತಿದ್ ತಲಿ ಕೆಟ್ಟ ಹುಚ್ಚಡ್ದಂಗ ಆಗ್ಯದ. ಮನಿ ಬಾಡಿಗೆ ಕೊಟ್ಟ ಅದಕ್ ಹೊಯ್ಕೋತ್ ತಿರುಗಲತ್ತೇವ ಮನಿ ಬಾಗಿಲಿಗೆ ಬಂದ.
ಹಾ ಹಾ.
ಯಾವ ಲೇವ ಏಯ್ ಹೇಳವ್.
ಏ
ಇವ್ರು ನಿಮ್ಮ ಅಣ್ಣವ್ರನ್ನ ಕರ್ಕೊಂಬಂದ್ರಿ ನೀವು?
ಏ ಹುಚ್ಚ ನನ್ನ ಮಗನ, ಆಕಿ ಅಣ್ಣ ಅಲ್ಲ ಲೇನಾ, ಆಕಿ ಗಂಡದೀನಿ
ಹಾ ಬರ್ರಿ. ಹಾ ಗಂಡ ಮತ್ತೆ ಬಾಡಿಗೆ ಕೊಡ್ಬೇಕಾರ ಅವ್ರೊಬ್ರ ಇದ್ರೆ ನೀವ್ ಯಾಕಿದ್ದಿಲ್ಲ?
ಅಂದ್ರೆ ಇಬ್ರು ಕೂಡ ಬರ್ಬೇಕಾಗಿತ್ತು.
ಏ ನೀ ಮಾತ್ರ ಬಡವ, ನೀ ಮಾತ್ರ ನನ್ನ ತಲೆ ಕೆಡ್ತೈತಿ. ನಾ ಬಾಡಿಗೆ ಇಸ್ಕೋಬೇಕಾರ ಅವ್ರೊಬ್ರ ಇದ್ರು, ನೀ ಅವ್ರ ಜೋಡಿ ನನ್ನ ಮಾತು ನೀ ಸುಮ್ಮನೆ ನಿಂತ್ಬಿಡು. ಸರಿ ಹಿಂದ್ ಸರಿ, ಯಾಕ ಏನು ಕಂಡ್ ಕಂಡ್ ಹೆಂಗ್ ಸುಮ್ಮನೆ ಬಂದ್ಬಿಡ್ತೇನೆ. ಸರಿ ಸರಿ ಇದ.
ಏ ಕಂಡ
ಏ ರೀ ಎಷ್ಟ್ ತಿಂಗಳಾತ್ರಿ ನಿಂತ?
3 ತಿಂಗಳಾತ್ ಬಿಡ್ರಿ.
ಏಯ್
ಹೌದ್ರಿ, ನನಗೆ ಹೇಳೇ ಇಲ್ಲಲ್ರಿ.
ಏನ ಏ ಅವ ಏನ್ ಕೇಳತ್ತಾನ, ನೀ ಏನ್ ಹೇಳತ್ತಿ?
ಅದ ಹೇಳಾಕತ್ತೀನ್ರಿ.
ಏನದ?
ಅವಾಗಿನ ಫಸ್ಟ್ ರೀ ಏನ್ ಮತ್ತೆ ಹೆಂಗ
ಫಸ್ಟ್ ಬಾಡಿಗೆ ಕೊಡಕ್ ಬಂದಾಗ ಹೇಳ್ಬಾರ್ದು ನನಗೆ. ಬರ್ರಿ ಈಗ ಬರ್ರಿ.
ಏ ಹುಚ್ಚದ ಮಗನ, ಆಕಿ ಗಂಡ ಬಾಜುಕೆ ಅದೀನಿ ಕೈ ಹಿಡಿದು ಕರ್ಕೊಂಡಕ್ಕೆ ಅವ ಏನ್ ಕೇಳತ್ತಾನ, ನೀ ಏನ್ ಹೇಳತ್ತೆ?
ಯಾಕ್ರಿ
ಆತ ರೀ. ನಿಂತ್ ಎಷ್ಟ್ ತಿಂಗಳಾತಂದ್ರು? 3 ತಿಂಗಳಾತಂದೆ.
ಏನದ
ಬಾಡ್ಗಿ ರೀ, ಮನಿ ಬಾಡ್ಗಿ.
ಮತ್ ಅದನ್ನ ಯಾಕೆ ಕಟ್ಟ ಮೈ ಮುರ್ಕೊಂಡ್ ಹೇಳಾಕತ್ತಿ ನಾಚಿಕೆ ಪಟ್ಟ?
ಅವರು ಪಾಪ ಮೆಲಕ ಕೇಳಿದ್ರ ಮೆಲಕ ಹೇಳಿದ್ರು. ಅವ್ರೇನ್ ನಿಮ್ಮಂಗ್ ಸಿಟ್ನಾಗ ಮಾತಾಡಕತ್ತಾರನ?
ಏ ಹಿಂಗ್ ಮೆಲ್ಕಾಶ್ ಕೇಳಿದ್ರೆ ಬಾಡಿಗೆ ಕೊಡ್ತಾನ ಅವ.
ಅವಂದೇನ್ ಐತಿರಿ? ಬರ್ರಿ ಒಳಗ್ ಹೋಗ್ಬರ.
ಏ ಮಗನ ಗಳಿಗೊಂದ್ ಕೈ ಹಾಕಾಕ್ ಬರ್ಬೇಡ ಅಲ್ಲಿ.
ಕೈ ಹಾಕಿಲ್ರಿ, ಒಳಗ್ ಕರ್ಕೊಂಡ್ ರೊಕ್ಕ ಕೊಡಕ್ ಹೊಂಟಿದ್ ನಾನು.
ಏನ್ ರೊಕ್ಕ ಒಳಗ್ ಕರ್ಕೊಂಡ್ ಕುಡುದ್ ಬೇಕಾಗಿಲ್ಲ ಮಗನ, ಇಲ್ಲಿ ಒಗದ್ ಮಾತಾಡ್ ರೊಕ್ಕ ಬಾಡಿಗೆ ಬಗ್ಗೆ ಮೊದಲ.
ಏ ನಿಂದೇನ್ ತಿಂಡಿ? ನೀನ್ ಮಾತಾಡಂಗಿಲ್ಲ, ಕೊಟ್ಟಾರವ್ರು ಇಸ್ಕೊಂಡವ್ರು ನನ್ನ ಬರ್ತೀನಿ. ನಿಂದೆ ಇದ್ಲೇ ಮಗನ, ನೀ ಮಾತಾಡಿ ತಲೆ ಕಟ್ತೀನಿ ನನಗ.
ಏ ಕೇಳ,
ಏ ಏನ್ ಮಾತಾಡ್ತೀರಿ ಅಣ್ಣ ನೀವ್? ಏನ್ ಮಾತಾಡ್ತೀರಿ ನಿಮಗ?
ಯಾರಿಗೆ ಅಣ್ಣ? ಇವಂಗ ಅಣ್ಣ ನನಗೆ ಯಾಕ?
ಅಯ್ಯೋ
ನಾನು ನಿಮ್ಮ ನೋಡಿ ಮನಿ ಬಾಡಿಗೆ ಹಿಡ್ದೇನ್ರಿ.
ಅಲ್ರಿ, ನನ್ ಗಂಡ ಅದಾರಿ ಅವ್ರು, ಕೇಳ್ಬೇಕಿಲ್ಲ ಅವ್ರು ಒಂದ್ ಮಾತು.
ಗಂಡಿದ್ರ ಮನೆ ಬಿಟ್ಟು ಬರ್ರಿ, ಎಂತೆಂತ ಪಿಂಡ್ರಿ ಮಕ್ಳು ಹಿಂದೆ ಹಾಕೊಂಡ್ ಬರ್ತೀರೋ ನೀವು?
ಅಯ್ಯೋ ಏನ್ ಮಾತಾಡ್ತೀರಿ ನೀವು?
ಏ ಅವ್ನಿಗೆ ಹೇಳ ಮೊದಲ ರೊಕ್ಕ ಹೋಗಿ ಅಂತೇಳಿ ನಾ ಮನಿ ಖಾಲಿ ಮಾಡತ್ತೇಳ ಮಗನಿಗೆ. ಅವ್
ನಿನ್ ಕರ್ಕೊಂಬಂದ್ ತಪ್ಪಾಗೆ ಸುಮ್ಮನೆ ನಾನ ಮಾತಾಡ್ತೀನಿ ಸುಮ್ಮನೆ.
ಕೊಡಂಗಿಲ್ಲ,
ಇಸ್ಕೋ,
ಇಲ್ಲಿ
ಬಾಡಿಗೆ ಕೊಡಂಗಿಲ್ಲ. ಏನ್ ಕೋರ್ಟ್ ಕೇಸ್ ಹಾಕೆ, ಏ ಜೈಲಿಗೆ ಹೋಕೆ, ಏ ಪೊಲೀಸ್ ಕರ್ಕೊಂಡ್ ಬರ್ತೆ, ಏ ಕೊಡಲ್ಲ, ಏನ್ ಮಾಡೋ ನೀನು, ಏನ್ ಮಾಡೋ ನೀವು ಸುಮ್ಮರ್ರಿ, ನಾ ಅದೇನು ಸುಮ್ಮರ್ರಿ, ನೀವು ಹೆದರ್ಬ್ರಿ.
ಕೇಸ್ ಅಲ್ರಿ ಹಂಗ ಮಾತ್.
ಏ ಕೊಡಲ್ಲ, ನೀ ಮಾತಾಡಿ ತಲೆ ಕೆಡ್ತ ನನಗ. ಹೇಳಿದ್ನಿಲ್ಲ ಕೊಟ್ಟಾರವ್ರು ಇಸ್ಕೊಂಡ್ರ ನಾ ಅಂತೇಳಿ.
ನೀ ಒಂದ್ ಸ್ವಲ್ಪ ಮುಂದೆ ನಡೀನಿ.
ನೀ ನಡೀನಿ, ಹತ್ತೊತ್ ನಡೀನಿ, ನೀ ನಡೀನಿ, ನೀ ಒಂದ್ ಸ್ವಲ್ಪ ಮುಂದ್ರೆ ನಡಿ.
ಅಲ್ಲ ಮಾರಾಯ, ಏನ್ ಮಾಡ್ತಿ? ಬಾ.
ಅವ ಹೆಂಗ್ ಕೊಡಂಗಿಲ್ಲ ನೋಡ್ತೀನಿ ನಡಿನ.
ಏ ಅವ್ರನ್ನ ಯಾಕೆ ಕಳ್ಸಕತ್ತೀರಿ ನೀವು?
ಏ ಒಂದ್ ಮಾತು ತಿಳ್ಕೊ, ನಿನ್ನ ಕೈ ಮುಗಿತೇನು, ಹಂಗ ಮಾಡ್ಬೇಡ.
ಬಟ್ ಬಟ್ ಇನ್ನು ನೀ ಕಾಲಿಗೆ ಬಿದ್ರು ನಾ ಕೊಡಂಗಿಲ್ಲ.
ನೋಡಿಲ್ಲ, ನನ್ ಮಾತ್ರೆ ಪೂರಾ ಕೇಳು.
ಏನು?
ನೀವ್ ಹೋದ್ ತಿಂಗಳು ಬಾಡಿಗೆ ಕೊಡ್ಲಾರ್ದಕ್ಕ ನನ್ನ ಹೆಂಡತಿ ನನ್ನ ಮನ್ಯಾಗ ಬೆಲ್ಲೂನ್ಗಿಲೆ ಬಡ್ದಾಳ.
ಹಾ,
ಇವತ್ ಜೇರ್ ಏನ್ರಿ ನೀ ಬಾಡಿಗೆ ಕೊಡ್ಲಿಕ್ಕೆ ಆಕಿ ಏನ್ ತಗೊಂಡ್ ಹೊಡಿತಾಳೋ ನನಗ್ ಗೊತ್ತಿಲ್ಲ. ಒಂದ್ ಬೀಜ ಮಾತು ಹೇಳ್ತೀನಿ ಇವತ್ ನಿನಗ.
ಏನು?
ಜೇರ್ ಕರ್ತ್ ಇವತ್ ಏನಾರ ನನ್ನ ಹೆಂಡತಿ ನನಗ ಮನ್ಯಾಗ ಬಡದಳ ಅಂದ್ರ ಇವತ್ತು ಸಂಜೆಕ್ ಬಂದು ನಾ ನಿನ್ ಹೆಂಡತಿನ ಬಡದ್ ಹೋಕ್ಕನ.
ವಾವ್, ಶಬ್ಬಾಷ್, ನೈಸ್ ಬ್ರದರ್. ಏನು ಮರ, ಇದನ್ನ ಮೊದ್ಲ ಹೇಳಕ್ ಬರ್ತಿಲ್ಲ ನನಗೆ.
ರೀ
ನನ್ನ ಕಡೆ ಆಗಲಾರ್ದು ನೀ ಮಾಡ್ತೀನಿ ಅಂದ್ರೆ ಹೊಡೆದ್ರ ಹೊಡಿ, ಸ್ವರ್ಗ ಸ್ವರ್ಗ ತಾಳಕಿ ಪುಣ್ಯ ಬರ್ತೈತಿ. ಒಂದ್ ತಿಂಗಳು ಬಾಡಿಗೆ ಎಕ್ಸ್ಟ್ರಾ ಕೊಡ್ತೀನಪ್ಪ, ಹೊಡಿ ಮದ್ದು ಹೊಡಿ ಹೊಡಿ. ನೀ ಒಂದು ತಿಂಗಳದ ಎಕ್ಸ್ಟ್ರಾ ಕೊಡ್ತೀನಿ.
ಬಡದ್ರ ಬಂದ್ ಬಡದು ಅಂದ್ರ ಒಂದ್ ತಿಂಗಳ ಹೆಚ್ಚು ಕೊಡ್ತೆ.
ಹ್ಞೂ, ಬೇಕಾದ್ರೆ ಹೊಡಿತೇನೆ, ಏನ್ರ ಕೊಡ್ಲಕ್ಕಲ್ಲ.
ರೀ, ಏನ್ ಮಾತಾಡತ್ರಿ? ಅವನನ್ ಬಡ್ದ್ ಹೊಕ್ಕನಂತೆ.
ಬಡದ್ರ ಬಡಿತಾನ ಬಿಡು ಮರ, 3 ತಿಂಗಳು ಬಾಡಿಗೆ ಮುಟ್ತೈತಿ.
ಏನ್ ಮಾತಾಡತ್ರಿ ನೀವು?
ಹಿಂಗತ್ತ ನೀವು? ಏ ಬಾಯ್ಲಿ ಅಲ್ಲೋ, ನಿನ್ ಹೆಂಡ್ತಿ ನಿನ್ನ ಹೊಡೆದ್ರ ನೀನ್ ಯಾಕೆ ನನ್ನ ಹೆಂಡ್ತಿನ ಹೊಡಿತಿದಿ? ಯಾಕ ನಾ ಇಲ್ಲ ಹೊಡ್ಯಾಕ?
ಹೌದು, ಮತ್ತ ಅಲ್ಲಿ ನಾನ್ ಯಾ ನಮನಿ ಬಡಿತಾಳ ನಿನಗೇನ್ ಗೊತ್ತದ? ಕೈಯಾಗ ಏನ್ ಸಿಗ್ತದ ಅದನ್ನ ತೊಗೊಂಡ ಹೋಗಿತಾಳ ನನ್ನ ಹೆಂಡತಿ.
ಯಾರು ಹೆಂಡ್ತಿಕಿ ಹೊಡಿಸ್ಕೋ. ಏ ನನ್ ಕೇಳಿ ಮದುವೆ ಅದೇನ್?
ನಾ ಏ ನಿನ್ನ ಬಾಡಿಗೆ ರೊಕ್ಕ ಸಂಬಂಧ ನಾ ಯಾಕೆ ಹೊಡಸ್ಕೊರು?
ಏ ನೀನು ಕೇಳಿ ಬಾಡಿಗೆ ತಗೊಂಡಿಲ್ಲ ನಾನು, ನೀ ಮಾತ್ರ ಬಿಡೋ ತಲೆ ಕೆಡತ್ ನಂದು.
ನನಗ ಅಲ್ಲಿ ಪೆಟ್ ಹತ್ತು ಅಂದ್ರ ನಾ ಇಲ್ಲಿ ಪೆಟ್ ಕೊಡವನ.
ಏನ್ ಮಾಡ್ಕೊಂತ ಮಾಡ್ಕೋ, ನಂಗೆ ಕೊಡಕ್ ಆಗಂಗಿಲ್ಲ.
ಹಾ, ಹಿಂದಾಗಡೆ ಹೇಳ್ತೀನಿ ನೋಡ.
ಏ ಆತ್ ಹೋಗು, ಮಾಡ್ಕೋ ಹೋಗು ನಡಿ.
ಹಾ ಆಯ್ತಳ ನೋಡಿ, ಇವತ್ ಸಂಜೆಕ ಗೇಟ್ ಮುರಿದು ಬರ್ಲಿಕ್ಕಂದ್ರ ಒಳಗ ಬೈಕೊಂಡ್ರು ಬಿಡುದಿಲ್ಲ ಮಗನಾನ.
ಹ್ಮ್.
ಕಡೆಗೆ ಅಕ್ಕಿ ಇಲ್ಲ ಅಂದ್ರ ನಿನ್ನರೇ ಬಡದ್ ಹೋಗವನ ನೋಡಕತ್ತಿ.
ಅಪ್ಪಿ, ನೀ ಬಾಡಿಗೆ ಕೊಡ್ಬೇಕಿಲ್ಲಪ್ಪ. ಅಲ್ಲಿ ಬಂದು ಬಾಯ್ ಮಾಡತ್ತೀನಿ, ನೀನು ಕೊಡ್ಬೇಕಿಲ್ಲ.
ಮೊನ್ನೆರ ಕೊಟ್ಟು ಕಳ್ಸಿನಲ್ರಿ, ಮತ್ತೆ ಎಷ್ಟು ಸಲ ಕೊಡ್ಲಿ?
ಅಯ್ಯ, ಮೊನ್ನೆ ಅಂದ್ರೆ ಯಾವಾಗ ಕೊಟ್ಟಿದಿ?
ಹೋದ್ ತಿಂಗಳ
ಮತ್ತ ತಿಂಗಳು ಆತಪ್ಪ, ಇನ್ನ ಕೊಡುದಿಲ್ಲ ಇನ್ನು.
ಕೊಡ್ತೀನಿ ಹೇಳ್ರಿ, ನಂಬಿಕೆ ಐತಿಲ್ಲ ನಮ್ಮ ಮ್ಯಾಗ.
ಹಂಗ ಮಾಡಬಾರ್ದಿಲ್ಲ.
ಕೊಡ್ತೀನಿ ಹೇಳ್ರಿ, ನಿಮ್ ಬಿಟ್ಟು ನಾ ಹೊರಗದೀನಿ.
ಎಲ್ಲಿ ಬಿಡು, ಇಲ್ಲೇ ಅತಿ. ಆದ್ರೂ ನಾವು ಬದುಕ್ಬೇಕಿಲ್ಲಪ್ಪ. ನಮ್ಮ ಮನೆಯವ್ರು ಸಿಟ್ಟಿಗೇಳಂಗಿಲ್ಲ.
ಏ ಅವ್ನ್ ತೊಗೊಂಡ್ ಏನ್ ಮಾಡ್ತಾರ್ರಿ? ಸುದ್ದಿಲ್ಲ ಅವ್ ಮನುಷ್ಯ. ನೀವು ಹ್ಞೂ ಅನ್ರಿ, 15 ದಿನಕ್ಕೊಮ್ಮೆ ಬಾಡಿಗೆ ಕೊಟ್ಟು ಕಳಿಸ್ತೀನಿ. ಮತ್ ನಿಮ್ ಗಂಡನ್ ಏನಾರ ನಡುತ್ತಂದ್ರಿ ತಿಂಗಳಾದ್ರ ನಾ ಕೊಡ ಮಗಲ್ಲ.
ಹಾ ಹೌದಾ? 15 ದಿವ್ಸಕ್ಕೊಮ್ಮೆ ಕೊಡ್ತೀಯ? ಏ ಹಂಗ ಯಾಕೆ ಮಾಡ್ತೀರಪ್ಪ ನನ್ನ ಗಂಡ ಅಂದ್ರ? ನನ್ನ ಪಾಪ ನನ್ ಬಿಟ್ರೆ ಯಾರದಾರ ನನ್ನ ಗಂಡಗ? ನೀನು ಹಂಗ ಮಾಡ್ತೀಯ, ಬಾಜು ಮನೆಯವರು ಹಂಗ ಮಾಡ್ತಾರ. ಹಂಗ ಮಾಡ್ಬಾರ್ದಪ್ಪ, ಕೊಟ್ಟು ಬಿಡ್ಬೇಕಿಲ್ಲಪ್ಪ ಬಾಡಿಗೆ ನೀ.
ಏ ಏ ನಿಮ್ಮವ್ರೇ, ನೀ ಏನ ನೀ ಆ ಹುಡುಗನ ಕೂಡ ಎದ್ರ ದೋಸ್ತಿ? ನಿಮ್ಮವ್ರು ಮುರಿದ್ ನೀವು ಗೇಟ್ ಅಳಿಗಾಡ್ಸಿ ಗೇಟ್ ಮುರಿದಿರ ನನ್ನ ಮನಿದು ಬಾಡಿಗೆ ಹಾಳಾಗಿ ಹೋಗಲಕ್ಕ ಕಡೆ.
ಬಾಡಿಗೆ ರೊಕ್ಕ ಕೇಳಕತ್ತೀನ್ರಿ ಅವ್ರಿಗೂ.
ಬಾಡಿಗೆ ರೊಕ್ಕ ಅಟ್ಟೆ ಕೇಳ, ಜೋಕಾಲಿ ಎದಕ್ ಆಡ್ಲತ್ತಿ ಅದನ್ನ ಹಿಡ್ಕೊಂಡ?
ಎಲ್ಲಿ ಸುಮ್ಮಿತ್ಲ ತೆಗದಿದ್ದಮ್ಮ
ನೀ ಹಿಂಗ ಮಾಡ್ಕೋತ ನಿತ್ತಿ ಯಾವನು ಬಾಡಿಗೆ ಕೊಡಲ್ಲ ನೀನು.
ರಮಸಿ ಕೇಳುದಿರ್ತೈತಿ.
ಏನ್ ಹಿಂಗ ರಂಬಿಸ್ ಕೇಳಿದ್ರ ಬಾಡಿಗೆ ಕೊಡ್ತಾರ? ಬಾಯಾಗ ಒಂದ್ ಚಾಕ್ಲೇಟ್ ಇಟ್ಟು ಕಳಿಸ್ತಾರ ಅವ್ರು.
ಪಾಪ ಅವಕ್ ಯಾರು ಇಲ್ರಿ, ಒಂದೊಂದ ಇರ್ತಾವ ಪಾಪ.
ಹಾ, ಒಂದೊಂದ್ ಅದಾವು ಹಿಂಗ ಅದಾವ. ಇವಕ್ ಇನ್ನೊಂದ್ ಇನ್ನೊಂದ್ ಬಂದು ಅಂದ್ರ ಹೆಂಗ ಅಕ್ಕಾವ ಅದು ನೋಡದು.
ಬಂದಿತ್ತು ಕೊಟ್ನಿಲ್ಲ.
ಹಾ, ಜೋಡ್ ಐತಿಲ್ಲ ಅದಕ್ಕ. ಅಲ್ಲೇನ್ ಕೊಡ್ತಾನ?
ಹ್ಮ್
ತಪ್ಪಾಗ್ಯದ್ರಿ, ಮುಂದಿನ ತಿಂಗಳು ಕೊಡ್ತೀನಿ ಅಂತ ಕಾಲ್ ಬಿದ್ದು ಒಳಗ್ ಹೋದ.
ನಿಮ್ ಕಾಲಿಗೆ ಬಿದ್ನ?
ಮತ್ತ ಅದಕ್ಕೆ ನಿನಗೆ ದೂರ ಕಳ್ಸಿದ್ದೆ ನಾ.
ಎಷ್ಟು ಮಾತಾಡಿದ್ನಲ್ಲ ನನ್ ಮುಂದ.
ಅದಕ್ಕೆ ನಿನ್ ಮುಂದೆ ಅವನಿಗೆ ಆವಾಜ್ ಹಾಕ್ಬಾರ್ದು, ನೀ ಅಂಜಿಕಿದ್ಯ ಅಂತ ನಿನ್ನ ಹೊರಗೆ ದೂರ ಕಳಿಸಿ ಆ ಮಗನ ಬರಾಬರಿ ರಿಪೇರಿ ಮಾಡೀನಿ.
ಹಾ, ಕಾಲಿಡ್ನ
ಈ ಹುಡುಗಂದ ಏನು ಕ್ಲಿಯರ್ ಐತೆ?
ಚೊಕ್ಕದನ್ರಿ, ಚೊಕ್ಕದನ.
ಹಾ, ತಿಂಗಳ ತಿಂಗಳ ಕರೆಕ್ಟ್ ಕೊಡ್ತಾನಿಲ್ಲ?
ಕೊಟ್ಟಾನ್ರಿ, ಕೊಟ್ಟಾನ.
ಕೊಟ್ಟಾನಿಲ್ಲ? ಹಂಗಿತ್ತಂದ್ರ ಇನ್ನ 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 2 ತಿಂಗಳು ಇರ್ತಾನೆ ಇರ್ಲಿ ಅವ.
ಹಾ ಹಾ ಹಾ,
ಖರೆ ಆ ಮಗನ ಬಿಡೋದು ಬೇಡ, ಈ ತಿಂಗಳು ಹೊರಗೆ ಹಾಕವನು.
ಆಯ್ತಾಯ್ತು, ಅಷ್ಟ ಮಾಡನ್ರಿ.
ಬಾ ಹೋಗುನ್ ಬಾ, ಏನ
ಹ್ಞೂ ಹ್ಞೂನ್ರಿ,
ಹೋಗುನ್ ಬಾ ಮನಿಗೆ.
ಹೋಗೋಣ ಹೇಳಾಕತ್ತೀನ್ರಿ.
ಊಟಕ್ಕ ಮನಿಗೆ ಬಾತಿ.
ಇಲ್ಲ ಮಾಡ್ಕೊಂಡ್ ಬರ್ರಿ.
ಏ ನೀನ್ ನಾನ ಉಂಡಿಲ್ಲ ಮುಂಜಾನೆ ಹಿಡ್ದ ನಡಿ.
ಇಂದೆಂತ ಹಣೆ ಬಾರೋ ಮಾರಾಯ, ಮನಿ ಮಾಲಕ್ ಬಂದ್ ಚಪ್ಪಲ್ ಯಾರಂಗ ಹೊಡೆದು ಹೊಕ್ಕಿನಂದ್ರ ನಿನಗ್ ಕಿಮ್ಮತ್ತಿಲ್ಲಲ್ಲ. ಬಿಟ್ಟು ನೋಡು ಅವನು 3 ತಿಂಗಳದಾಗ ನಾ ಮುಟ್ಟಿಸ್ತೀನಿ ಬಾಡಿಗೆ. ಗೇಟರ ಕುಲ್ಲ ಮಾಡಿ ನೋಡ್ತೇನು?
ಇವನು ಮಾತು ಒಮ್ಮೆ ಬಿಟ್ಟು ಬಿಡು, ಬಿಟ್ಟು ನೋಡು, ಬಿಟ್ಟು ನೋಡಿಲ್ಲ ಗೇಟ್ ಕುಲ್ಲ ಮಾಡೋದೇ. ನಿನ್ ತಲ್ಯಾಗ ವಿಚಾರ ಏನೈತಿ? ಏನ್ ಬಿಡ್ಬೇಕು, ಏನ್ ಕುಲ್ಲ ಮಾಡ್ಬೇಕು ಹೇಳ ನಾನು.
ಬೆಟ್ಟರ ನೋಡ್ ನೀನ್ 3 ತಿಂಗಳದಾಗ ಅವನವನು ಬಾಡಿಗೆ ಕಟ್ಟಲಿಲ್ಲ ಅಂದ್ರ ನಾನು ಅರ್ಧ ಮೀಸಿನ ಬೋಳ್ಸ್ಕೊಂಡ್ಬಿಡ್ತೀನಿ.
ಬಿಟ್ಟು ನೋಡಿದ್ರ 3 ತಿಂಗಳದಾಗ ಬಾಡಿಗೆ ಕಟ್ತಿ.
ಅಲ್ಲೇ.
ನೀನ ಬಂದು ಇಲ್ಲ ತಡಿ ನಾನ ಬರ್ತೀನಿ.
ಹಾ,
ಬಿಟ್ಟು ನೋಡು, ಬಿಟ್ಟು
ಅಲ್ಲ ಅಲ್ಲ
ಯಾಕೆ ಕಟ್ತಾನಂತ ಮಗ ಬಾಡಿಗೆ? ನನಗೆ ಮಂಗ್ಯನ ಮಗನ ಜಾಡಿಸಿ ಎದಿಗೆ ಒದ್ದು ಬಿಡ್ತೀನಿ. ನಮ್ ಗೇಟಿನ ಮುಂದೆ ಬಂದು ನಿಂತೆ ಅಂದ್ರ ಬೆಟ್ ನೋಡ್ಬೇಕಂತ ಬೆಟ್ ನೋಡು ನೀ ಮಾವ ನೀನು.
ಇಲ್ಲ ಅಣ್ಣ,
ಮತ್ತೆ ಬಂದೆ ಮತ್ತೆ ಬಂದೆ, ಹೊರಗೆ ಬಾ, ನೀನು ತಲೆನ ಹೊಡಿತೀನಿ.
ಇಲ್ಲ.
ಬಾ ಮಗನ, ಇನ್ನು ಹೊರಗೆ ಬಾ ಮಗ. ಮಾತಿಗೊಮ್ಮೆ ಬೆಟ್ ನೋಡು, ಬೆಟ್ ನೋಡು, ಬೆಟ್ ನೋಡು, ಹೊರಗರ ಬಾ ಇವತ್ತು ನೀನು. ಅವ್ನು ಹೇಳ್ತೇನೆ ನನಗೆ ಬಾ. ಬೆಟ್ಟು ನೋಡು, ಬಿಟ್ಟು ನೋಡು, ನನಗೆ ನನ್ನ ಚಿಂತೆ ನನಗೆ ಹತ್ತೈತಿ. ಬಾಡಿಗೆ ಕಟ್ಟಿಲ್ಲ, ಕೆಲಸ ಇಲ್ಲ, ಬಗಸಿಲ್ಲ, ಹೆಂಗ್ ಕಟ್ಟಬೇಕಂತ ಚಿಂತೆ ಹತ್ತೈತಿ. ಬರೇ ಬಿಟ್ಟು ನೋಡು, ಬಿಟ್ಟು ನೋಡು, ಹೊರಗೆ ಹೊರಗೆ ಬಾ ನೀನು ಹೇಳ್ತೇನೆ ನಿನ್ನ.
ಏ ಅಣ್ಣ, ಯಾಕೆ ಚಿಂತೆ ಮಾಡಕತ್ತೀವೋ? ಒಮ್ಮೆ ಬಿಟ್ಟು ನೋಡು ನನಗ.
ಯವ್ವಾ, ಏನ್ ಬಿಟ್ಟು ನೋಡು, ಏನ್ ಬಿಟ್ಟು ನೋಡ್ತಾರಲೇ, ಏನ್ ಬಿಟ್ಟು ನೋಡ್ತಾರ?
ಓ ಮಾಲಕ್ ಬಂದಾಗ ಗೇಟ್ ಕುಲ್ಲ ಮಾಡಿ ನಾನು ಹೊರಗೆ ಬಿಟ್ಟು ನೋಡು.
ಓ
ಅವನ ಅವ ಹೆಂಗ ಕೇಳ್ತಾನ ನೋಡ್ತೇನೆ ಬಾಡಿಗೆ.
ಹಿಂಗಂದೆ ನಾ ಬೇರೆ ತಿಳ್ಕೊಂಡಿನಿ.
ಏನ
ಎಲ್ಲ ಹೆಂಡತಿನ ಬಿಟ್ಟು ನೋಡು, ಬಿಟ್ಟು ನೋಡು ಅಂತ ತಪ್ಪು ತಿಳ್ಕೊಂಡು ಹೊಡೆದ್ಮೇಲೆ ನೀನು ಮೊದ್ಲ ಹೇಳಕ್ ಬರಲ್ಲ, ಮೊದ್ಲ ಹೇಳಕ್ ಬರಲ್ಲ.
ಇರ್ಲಿ ಬಿಡ, ನೀವೇನು ಹೊಸವಲ್ಲ ನನಗೆ. 15 ದಿನ 20 ದಿನಕ್ಕೊಮ್ಮೆ ಹಾಕಿರ್ತಾವ.
ಚಿಂತೆ ಮಾಡ್ಬೇಡ ಬಾ ಇಲ್ಲಿ.
ಯಾಕ ಇನ್ನೇನ್ ಪ್ರೋಗ್ರಾಮ್ ಫಿಕ್ಸ್ ಮಾಡೋದೇನ್?
ಇಲ್ಲ, ಈ ಸಲ ಅವ ಬಾಡಿಗೆ ಕೇಳಕ್ ಮಾಲಕ್ ಬರ್ಲಿ, ನಾನು ಇಬ್ರು ಕೂಡಿ ಬರೋಬ್ಬರಿ ಮಾಡೋಣ.
ಹಾ
ನೀವು ಅವ ಅವನ ಹೆಂಡತಿನ ಬಿಟ್ಟು ಬಿಡು, ಹಂಗ್ ಮಾಡಿಬಿಡೋಣ.
ಹಂಗಂತೆ ಅಣ್ಣ. ಹಂಗಾದ್ರ ಒಂದ್ ಕೆಲಸ ಮಾಡಂತೆ.
ಏನ್ ಮಾಡೋಣ?
ಅವ ಏನು ಮಾಲಕ ಗಂಡ ಹೆಂಡತಿ ಅವ ಬಂದ್ರ ಚಿಂತಿಲ್ಲ, ಅವ ಬರ್ತಾನಲ್ಲ, ಅವ ಬಂದಾಗ ನೀ ಮನೆಗೆ ಇರಕ್ ಹೋಗ್ಬೇಡ.
ಹಾ, ಮತ್ ನಾ ಎಲ್ಲಿ ಹೋಗ್ಲಿ?
ನಿನ್ನ ಹೆಂಡತಿ ಜೋಡಿ ನಾ ಇರ್ತೀನೋ.
ಯಾಕ್ಲೆ ಮತ್ತೆ ಊಟ ಬಿಡಕತ್ತಿಲ್ಲ ನೀನು? ಹಾ
ಹಂಗಲ್ಲ, ಅವ ಬಂದ್ ಕೇಳಿದಾಗ ನಾ ಮುಂದೆ ಕಟ್ಟಕ್ ಚಾಲು ಮಾಡಿಬಿಡ್ತೀನಿ.
ಹಾ,
ನಾ ಮೊದ್ಲು ಚಾಲು ಮಾಡ್ತೀನಿ, ಹಿಂದಾಯ್ಸಿ ಬಂದ್ ಅವಾಗ ಇಬ್ರು ಸೇರಿ ಕಟ್ಟೋದ್ ಬಿಡೋದು.
ಏನು ಐಡಿಯಾ ಕೊಟ್ಟಿಲ್ಲ ಬ್ರದರ್, ಆದ್ರೆ ನೀನು ಭಾಳ ಕೆಟ್ಟ ಬಡದ್ನಪ್ಪ.
ಒಟ್ಟು ನೀ ಇರ್ಬಾರ್ದು ನೋಡು.
ಇಲ್ಲಿ ಬಾ, ಚಾ ಕುಡಿಸ್ತೀನಿ ಬಾ, ಚಿಂತೆ ಮಾಡ್ಬೇಡ.
ಚಾನ
ಒಟ್ಟು ಹಿಂದೆ ಬಂದು ಕದಂಬಕ್ಕಿಲ್ಲ ಅವನು.
ಏ ಬಿಡೋದ ಬೇಡ ಮಗನ ನಾವು.
ನೀ ಬಿಡು.
ಏ ಬಿಡ್ರಿ, ಏನ್ ಆ ನಮೂನಿ ದರ ದರ ಹೇಳ್ಕೊಂತ ಬರ್ತೀರಿ ನೋಡ್ರಿ.
ಯಾಕ
ನೀವ್ ಇನ್ನೊಮ್ಮೆ ನನ್ ಕೂಡ ಬಾಡಿಗೆ ಕೇಳಕ್ ಬರ್ಬೇಡ್ರಿ.
ಯಾಕ
ಬಂದ್ ಏನೋ ಒಂಚೂರು ಮಾತಾಡ್ರಿ ಅಂತ ನಾ ಹೇಳಿನಿ, ಅವನ ಮನೆ ಬೆದರ್ಸ್ಬಿಟ್ರಿ ಆ ಹುಡುಗನ್ನ.
ಮತ್ ಬರ್ತೀನಿ ಅನ್ನ.
ಹಂಗಲ್ರಿ, ನಾಳೆ ಈ ಬಾಡಿಗೆದಾರ ನಮ್ಮ ಕಿರಿಕಿರಿ ಮಾಡ್ಯಾರಂತ ಜೀವಕ್ಕೆ ಏನ್ರ ಮಾಡ್ಕೊಂಡ್ರ ನಮಗ್ ಬರ್ತೈತ್ ನಾಳಿ.
ಮತ್ ಏನ್ ಮತ್ ಹೆಂಗ್ ಮಾಡುದ?
ನಾನ್ ಅದಕ್ ಒದ್ದಾಡಕತ್ತೀನಿ. ಏ ನಿಮಗ್ ಕೇಳ್ಬೇಕು, ಮೆಲ್ಲ ಕೇಳ್ಬೇಕಾಗಿತ್ತು. ಇನ್ಮೇಲೆ ನೀವ್ ಕೇಳ್ಬೇಡ್ರಿ, ನಾ ಎಲ್ಲ ಹೋಗಿ ಮೆಲ್ಲ ಕೇಳ್ಕೊಂಡ್ ಬರ್ತೀನಿ. ಹುಡುಗನ್ನ ರಮೇಶ್ ಕೇಳಿದ್ರ ಕೊಡ್ತಾನ.
ಹಾ ಹಿಂಗ ಹೇಳ್ತಿ ಹೇಳಿ ಅಕಸ್ಮಾತ್ ಅವ್ರ ಮನ್ಯಾಗ ಹೋಗಿ ಬಾಡಿಗೆ ಇಸ್ಕೊಂಡ್ ಬರ್ಲಿಕ್ಕಂದ್ರ ಮನ್ಯಾಗ ಹೆಂಗ್ ಬೇಕು ಹಂಗ್ ಬಡಿತೀನಿ ನಾನು, ಕಾಟದ ಬಡ್ಡ್ಯಾಗ ಹಾಕಿ.
ಆತ್ ಬಿಡ್ರಿ, ಇನ್ ಮ್ಯಾಲ ನಿಮ್ಗೆ ಒಟ್ಟ ನಾ ಬಡಂಗಿಲ್ಲ ಆತ.
ಬಡಿಯಂಗಿಲ್ಲ ಖರೆ?
ಇಲ್ಲ ಒಟ್ಟ ಬಡಂಗಿಲ್ಲ, ಇಲ್ಲ ಖರೆ ಅಂತೀನಿ.
ನೋಡೋಣ ಮುಟ್ಟ ಹೇಳು.
ಆತ್ರಿ, ನಿಮ್ಮನ್ ಮುಟ್ಟ ಹೇಳ್ತೀನಿ, ಇನ್ನು ಒಟ್ಟೊಟ್ಟ ನಿಮ್ಮನ್ ಬಡಂಗಿಲ್ಲ ನೋಡ್ರಿ. ಇಷ್ಟು ದಿವ್ಸ ಬಡ್ದಿದ್ದು ನಿಮ್ಗೇನ್ರ ನನ್ ಮೇಲೆ ಸಿಟ್ಟಿತ್ತಂದ್ರ ಇನ್ ಮ್ಯಾಲ ನೀವ ನಿಮ್ಮ ಮನ್ಸಿಗೆ ಬಂದಂಗ ಬಡ್ದ್ ಬಿಡ್ರಿ. ನೀವು ವಾರಕ್ಕೊಮ್ಮೆ ಬಡದ್ರು ನಾನು ಯಾಕ ಅನ್ನಂಗಿಲ್ಲ ಆತ.
ನೋಡ ಹಿಂಗ ಹೇಳ್ತಿ, ಇನ್ನ ಎಲ್ಲಿ ಇರ್ತೀನೋ ಏನೋ, ಜಿಗದ ಕೈಯಾಗ ಬೆಲೂನ್ ಗೀನೆ ತೊಗೊಂಡಿರ್ತಿ, ಹೆಂಗ್ ಬಡ್ಲ್ಯಾಕ ಬರ್ತೈತಿ?
ಹ್ಮ್ ಇಲ್ಲ ಅಂತ ಹೇಳಿ ಇನ್ನೂ ಎಷ್ಟ್ ರಮಿಸ್ಬೇಕು ನಿಮ್ಮನ್ನ.
ನಾ ನನಗ್ ಸಿಟ್ಟು ಬತ್ತಂದ್ರ ನಾವ್ ವಾರಕ್ಕೊಮ್ಮೆ ಬಿಡ್ಯಾವನ ನೋಡ್ ನಾ ಮತ್ತೆ ಹೇಳ್ತೀನಿ
ಸಾಲ್ ನೋಡ್ರಿ. ಆತಪ್ಪ, ನಿಮ್ ಮನ್ಸಿಗೆ ಹೆಂಗ ಅನ್ಸುತ್ತ ಹಂಗ ಮಾಡ್ರಿ ಆತ.
ನೋಡಿ ಹಂಗಾರ.
ಬರ್ರಿ ಹೋಗೋಣ.